ಅಲ್ಲಿ ಇರೋ ಬರೋ ಟಾಪ್ ಆ್ಯಕ್ಟರ್ಸ್ ರಮೇಶ್ ಸರ್ ನಾರಾಯಣ್ ಸರ್ ಮೋಹನ್ ಸಾರು ಶ್ರೀನಿವಾಸ್ ಮೂರ್ತಿ ಸರ್ ದೊಡ್ಡಣ್ಣ ಎಲ್ಲರೂ ಇದ್ದರು ಅಲ್ಲಿ ಅವರು ನೋಡಿ ನನಗೆ ತುಂಬ ಭಯ ಆಗೋಯ್ತು ಏನಪ್ಪ ಕಾಮಿಡಿ ಇದು ಏನು ಹಿಂಗೆ ಮಾಡೋದು ಇದು ಇಷ್ಟೊಂದು ಜನ ಇದ್ದಾರೆ ಅಂತ ಸಡನ್ನಾಗಿ ನನಗೆ ಒಂದು ಡೈಲಾಗೂ ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸರ್ ಅವರು ಪದೇ ಪದೇ ನನಗೆ ಕೇಳೋಂಗೆ ಹೇಳೋರು ಏಯ್ ಮಾಡ್ತಾನೇನು ರೀ ಯಾವಾಗಲೂ ಸೈಲೆಂಟಾಗಿ ನಿಂತಿರ್ತಾನೆ ಅಂತ ಸರಿ ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ ಒಂದು ಟೇಕ್ ಆಯಿತು ಎರಡು ಟೇಕ್ ಆಯಿತು ಅದು ರೀಲ್ ಬೇರೆ ನೆಗೆಟಿವ್ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು ಒಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಯಾರೋ ಸರ್ ಒಂದು ಸರಿ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವರು ಆ ಥರ ಟೆನ್ಷನ್ ಆಗೋವಂಥ ಅವರು ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಬೇ ಒಂದು ಐದಾರು ಟೇಕ್ ಆದಮೇಲೆ ಬ್ರೇಕ್ ಆ ಹುಡುಗನು ಕಳಿಸ್ರಿ ಮನೆಗೆ ಅವ್ನು ಯಾವನ್ರಿ ಕರ್ಕೊಂಬಂದಿದ್ದೀರಾ ಅಂದರು ಈ ದೊಡ್ಡಣ್ಣವ್ರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ್ಳ ಈ ಥರ ನಮ್ಮ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಚ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾ ಹೋಗ್ತಾಯಿದ್ದಂಥದ್ನೂ ಅವ್ರ ಜೊತೆ ಹೋದಾಗ ಅವ್ರ ದೊಡ್ಡಣ್ಣವ್ರ ನಿಮಿಷ ಬಾಪ ಇಲ್ಲಿ ಅಂತಂದರು ಸೈಡಿಗೆ ಕರ್ಕೊಂಡೋಗಿ ಸಿಕ್ಕಾಬಟ್ಟೆ ವೈಲೆಂಟಾಗಿ ಬೇಹೇವ್ ಮಾಡಿಬಿಟ್ಟು ನಿಮ್ಮ ಅಣ್ಣ ಅಷ್ಟು ದೊಡ್ಡ ಹೆಸರು ಇದೆ ನನ್ನ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ ಬರೋಲ್ಲ ನೀವೆಲ್ಲ ಏನಕ್ಕೆ ಬರ್ತೀರಾ ಅಂತೆಲ್ಲ ಬೈದರು ಸಿಕ್ಕಬಿಟ್ಟೆ ನನಗೆ ಕೋಪ ಬಂದು ಏನೇನು ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಣ ಅಂದ್ಬಿಟ್ಟು ಪ್ರೀಚೆ ಪ್ರೀಚೆ ಕಣ್ಣು ಬಿಚ್ಚಿ ಚೀ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬಿಟ್ಟೆ ಹಾಂ ಇಷ್ಟೇನಪ್ಪ ಹೇಳೋದು ಅಂದ್ರು ಇಷ್ಟು ಹೇಳೋದಕ್ಕೆ ಇಷ್ಟೊಂದು ನಾನು ಕಷ್ಟಪಟ್ಟು ನಂದೆ ಅದು ನನಗೆ ಗೊತ್ತಿಲ್ಲ ಅದು ಅವತ್ತಿಂದ ಕಾಮಿಡಿ ನನಗೆ ನನಗಿನ್ನೂ ಅದ್ರ ಡೆಫಿನೇಷನ್ ಗೊತ್ತಿಲ್ಲ ಮಾಡಿದ್ ನಗ್ತಾ ಇದ್ದಾರೆ ಸೊ ಅದನ್ನು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ ைப் மோர் அப் நம்ம கன்னட டிஜிபி